ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ಏನು ಏನು ಅವರೇ ಮುಂದುವರಿತಾರ ಅಥವಾ ಏನು ಅಲ್ಲ, ರಾಷ್ಟ್ರೀಯ ಅಲ್ಲ, ರಾಜ್ಯಾಧ್ಯಕ್ಷ
ತಮ್ಮ ಹೆಸರು ಕೂಡ ಕೇಳಿ ಬರ್ತದೆ ರಾಜ್ಯದ
ಯಾರು ಹೊಸ ಮುಖ ಬರುತ್ತಾ ಏನದು
ಬದಲಾವಣೆ ರಾಜ್ಯಕ್ಕೆ
ಎಲ್ಲಿಗೆ?
ರಾಜ್ಯಕ್ಕೆ?
ರಾಜ್ಯ ಬಿಜೆಪಿ
ಅಲ್ಲ, ಮೊನ್ನೆ ನಾನು ಎಲ್ಲೋ ಮೈಸೂರಾಗೋ ಎಲ್ಲೋ ಮಾತಾಡ್ತಾ ಹೇಳಿದ್ದೇನೆ, ಬೆಂಗಳೂರಾಗೋ ಎಲ್ಲೋ ಒಂದು ಕಡೆ ಮಾತಾಡ್ತಾ ಹೇಳಿದ್ದೇನೆ ಅದ್ರ ಬಗ್ಗೆ ಉತ್ತರ. ಈಗ ಮತ್ತೇನು ಅದನ್ನ ಹೇಳೋದು, ನಮ್ಮ ನೇತೃತ್ವ ಎಲ್ಲರ ಜೊತೆಗೆ ನಮ್ಮದು ಪ್ರಜಾಪ್ರಭುತ್ವದ ಪಾರ್ಟಿ. ಇಲ್ಲಿ ಅದೇ ಡೈನೆಸ್ಟಿಯಿಂದ ಬಂದವರು ಅಥವಾ ಅದೇ ಡೈನೆಸ್ಟಿಯೊಳಗೆ ಬಂದವರು ಹೇಳಿದವರು ಅಧ್ಯಕ್ಷ ಆಗ್ಬೇಕಂತ ಇರುವುದಿಲ್ಲ ಇಲ್ಲಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇರ್ತದೆ. ಅಂದ್ರೆ ನಾ ಹೇಳೋದು ರಾಷ್ಟ್ರ ರಾಷ್ಟ್ರೀಯ ಅಂತ ಹಿಡ್ಕೊಂಡು ಎಲ್ಲ ಕಡೆ ಆಲ್ ಲೆವೆಲ್. ನೀವು ಈ ಈ ಒಂದೇ ಕುಟುಂಬದವ್ರು ಆಗ್ಬೇಕಂತ ಇಲ್ಲದೇ ಇರೋದ್ರಿಂದ, ಅಂದರೆ ನಾನು ಹೇಳೋದು ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶದಿಂದ ಹಿಡ್ಕೊಂಡು ಎಲ್ಲ ಕಡೆ. ಹೀಗಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲರ ಜೊತೆಗೆ ಚರ್ಚೆ ಮಾಡಿ ಎಲ್ಲ ರಾಜ್ಯಗಳಲ್ಲಿ ಮಾಡ್ತಾಯಿದ್ದಾರೆ. ಇನ್ನು ಈಗ ಕರ್ನಾಟಕದ ಬಗ್ಗೆ ಹೇಳ್ತೇನೆ. ಕರ್ನಾಟಕದ ಬಗ್ಗೆನೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಈಗಿರುವಂಥ ಪ್ರೆಸೆಂಟ್ ರಾಷ್ಟ್ರೀಯ ಅಧ್ಯಕ್ಷರು ಇದರ ಬಗ್ಗೆ ನಾನು ಗಮನ ಹರಿಸ್ತಾ ಇದ್ದೇನೆ, ಆದಷ್ಟು ಶೀಘ್ರದಲ್ಲಿ ಮಾಡ್ತೀನಿ ಅಂತ ನನಗೆ ಮೊನ್ನೆ ಕ್ಯಾಬಿನೆಟ್ದಲ್ಲಿ ಸಿಕ್ಕಾಗ ಹೇಳಿದ್ದಾರೆ.
ನಮ್ಗೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನ ಕೊಟ್ಟರೆ ಒಪ್ಕೋತೀರಾ?
ರಾಷ್ಟ್ರೀಯ ಅಧ್ಯಕ್ಷ
ತಮಗೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನ ಕೊಟ್ಟರೆ ಒಪ್ಕೋತೀರಾ?
ತಮ್ಮ ಹೆಸರು ಕೇಳಿ ಬರ್ತಾ ಇದೆ ಸರ್.
ನೋಡ್ರಿ, ಅದು ಆ ಚರ್ಚೆನೇ ಈಗ ಅಪ್ರಸ್ತುತ.